ನಾವು ಇಂಟಿಗ್ರೇಟೆಡ್ ಅಲ್ಲಿ strawberry ಮಾಡಿದ್ದೀವಿ.
ವಿದೇಶಿ ಹಣ್ಣು ಇಲ್ಲಿ ಬೆಳೆಯುತ್ತೆ ಅಂತ ಅನ್ಕೊಂಡ್ರ ನೀವು?
ನಮ್ಮ ಭಾಗದಲ್ಲಿ strawberry ಯಾರೂ ಮಾಡಿರಲಿಲ್ಲ
ಒಂದು ಗಿಡಕ್ಕೆ ಎಷ್ಟು ರೂಪಾಯಿ ಕೊಟ್ರಿ ನೀವು?
ಸರ್. ಇದು ಆಕ್ಚುಲಿ ಆಚೆಯಿಂದ ತಂದಿರೋ ಗಿಡ. ನಮ್ಗೆ ಇಲ್ಲಿಗೆ ಬರೋಷ್ಟ್ರಲ್ಲಿ 16 ರೂಪಾಯಿ ಖರ್ಚು ಬಂದಿದೆ.
strawberry ಬೆಳೆಯಕ್ಕೆ ಸೂಕ್ತವಾದ ಸಮಯ ಯಾವುದು?
September ಫಸ್ಟ್ ವೀಕ್ ಅಥವಾ ಮಿಡಲ್ ಎಲ್ಲ ಹಾಕೋಬೋದು.
ಅದು ಎಷ್ಟು ದಿನಕ್ಕೆ ನಮ್ಗೆ ಇಳುವರಿ ಸಿಗುತ್ತೆ?
ಪ್ಲಾಂಟೇಶನ್ ಮಾಡಿ 15 ದಿನದಿಂದ ಫ್ಲವರಿಂಗ್ ಆಗುತ್ತೆ. ಅದಿಲ್ಲ,
ಅಡಿಕೆ ಮತ್ತು ತೆಂಗಿನ ಗಿಡದೊಳಗಡೆ ಮತ್ತೆ ಬೇರೆ ಗಿಡದೊಳಗಡೆ ಏನಾದ್ರೂ ಬೆಳಿಬೋದಾ?
ತುಂಬಾ ನೆರಳಿರೋ ಜಾಗದಲ್ಲಿ ಬೇಡ ಸರ್.
ಇದೇ ಟೈಮಿಗೆ ಕೀಳ್ಬೇಕು ಅಂತ ಏನಾದ್ರೂ ಇದೆಯಾ?
ಹೌದೌದು, ಇದು ಡೈಲಿ ಅಥವಾ ಡೇ ಬೈ ಡೇ. ಒಂದು ಎಕರೆಗೆ ಒಂದು 10,000ದಿಂದ 12,000 ಗಿಡ ಹಾಕ್ಬೋದು.
ಹ್ಮ್.
ಚೆನ್ನಾಗಿ ಮಾಡಿದ್ರೆ ಡೈಲಿ 200 ಬಾಕ್ಸಸ್ ಹಣ್ಣು ಕೊಯ್ಬೋದು.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ.